ಸ್ನೇಹಿತರೆ ನಮಸ್ತೆ, ಜೇನುಗಿರಿ ಯೂಟ್ಯೂಬ್ ಚಾನಲ್ಗೆ ನಿಮಗೆಲ್ಲ ಸ್ವಾಗತ. ನಿನ್ನೆ ಇಡೀ ಹಾಸನ ಅಲ್ಲ, ಇಡೀ ರಾಜ್ಯವೇ ಬೆಚ್ಚಿ ಬೀಳ್ತಕ್ಕಂಥ ಒಂದು ಘಟನೆ ನಡೆದೋಗಿದೆ. ಹಾಸನ ಮತ್ತು ಹೊಳೆನರಸೀಪುರದ ನಡುವೆ ಇರತಕ್ಕಂಥ ಮೊಸಳೆ ಹೊಸಳ್ಳಿ ಎನ್ನುವ ಗ್ರಾಮದಲ್ಲಿ ಗಣಪತಿ ವಿಸರ್ಜನೆ ಮಾಡುವ ಸಂದರ್ಭದಲ್ಲಿ ಈ ಘಟನೆ ನಡೆದಿದೆ. ಏಕಾಏಕಿ ಒಂದು ಲಾರಿ ಆ ಮೆರವಣಿಗೆಯ ಮೇಲೆ ನುಗ್ಗಿ ಅನಾಮತ್ತು 9 ಜೀವಗಳನ್ನು ಬಲಿ ತಗೊಂಡಿದೆ. ಸಾಕಷ್ಟು ಜನರಿಗೆ ಗಂಭೀರವಾದ ಗಾಯಗಳಾಗಿದೆ. ಗಣೇಶನ ವಿಸರ್ಜನೆ ಮಾಡುವ ಸಂಭ್ರಮದಲ್ಲಿ ಈ ರೀತಿಯಾದ ಒಂದು ಅವಘಡ ನಡೆದಿದ್ದು ಇಡೀ ಜಿಲ್ಲೆಯ ಜನರ ಮನಸ್ಥಿತಿಗೆ ಒಂದು ದೊಡ್ಡ ಧಕ್ಕೆಯನ್ನೇ ಉಂಟು ಮಾಡಿದೆ. ಇದಾದ ಕೆಲವೇ ಗಂಟೆಗಳಲ್ಲಿ ನಡೆದ ಘಟನಾವಳಿಗಳಿದಾವಲ್ಲ, ಅವು ನಾವು ಗಮನ ಸೆಳೆಯೋದಕ್ಕೆ ಪ್ರಯತ್ನ ಮಾಡ್ತೀವಿ. ಸ್ನೇಹಿತರೆ, ಯಾಕೆ ಯೂತ್ಸು, ಯುವ ನಾಯಕರುಗಳು ರಾಜಕೀಯಕ್ಕೆ ಬರಬೇಕು, ಅದಕ್ಕೆ ಈ ಘಟನೆ ಒಂದು ಸಾಕ್ಷಿಯಾಗುತ್ತೆ. ಆ ಘಟನೆ ನಡೆದ ಕೆಲವೇ ನಿಮಿಷಗಳಲ್ಲಿ ನಮ್ಮ ಹಾಸನದ ರಾಜಕಾರಣಿಗಳು ಮತ್ತು ಸಮಾಜ ಸೇವಕರುಗಳೆಲ್ಲ ನಡ್ಕೊಂಡ ರೀತಿ ಇತ್ತಲ್ಲ, ನಿಜಕ್ಕೂ ಕೂಡ ಮಾದರಿಯಾದಂಥದ್ದು. ಭಾಳ ನೋವಿನ ಸಂಗತಿ, ಭಾಳ ಸಂಕಟದ ಸಂಗತಿ. ಬಹುಶಃ ಯಾರೇ ಆದರೂ ಕೂಡ ಅಂಥ ಒಂದು ಸಂದರ್ಭವನ್ನು ನಿಭಾಯಿಸೋದು ಭಾಳ ಕಷ್ಟ. ಅಂಥ ಸಮಯದಲ್ಲಿ ಹಾಸನದ MLA ಆದಂತಹ ಸ್ವರೂಪ್ ಪ್ರಕಾಶ್, ನಿಖಿಲ್ ಕುಮಾರಸ್ವಾಮಿ, ಹಾಗೆ ಸಂಸದರಾದಂಥ ಶ್ರೇಯಸ್ ಪಟೇಲ್, HD Revanna ಅವರು, ಹೀಗೆ ಹಾಸನದ ಬಹುತೇಕ ಎಲ್ಲ ರಾಜಕಾರಣಿಗಳು ಕೂಡ ಯಾರು ಸಾವನ್ನಪ್ಪಿದ್ದಾರೆ, ಯಾರು ಗಾಯಗೊಂಡಿದ್ದಾರೆ ಅವ್ರನ್ನೆಲ್ಲ ಮುಟ್ಟಿ ಮಾತಾಡಿಸ್ತಾ ಅವರ ಯೋಗಕ್ಷೇಮ ವಿಚಾರಿಸ್ತಾ ನಡ್ಕೊಂಡ ರೀತಿ ಇತ್ತಲ್ಲ, ಆ ರೀತಿ ನಿಜಕ್ಕೂ ಕೂಡ ಹಾಸನದ ರಾಜಕೀಯಕ್ಕೆ ಒಂದು ಮುಕುಟಪ್ರಾಯವಾದಂಥ ಒಂದು ನಡೆ. ಈ ನಡೆಯಲ್ಲಿ ಯೂತ್ಸ್ ಯಾಕೆ ರಾಜಕಾರಣಕ್ಕೆ ಬರಬೇಕು, ರಾಜಕಾರಣದಲ್ಲಿ ಯುವ ಪಡೆಯ ಶಕ್ತಿ ಏನು ಅನ್ನೋದಕ್ಕೆ ಇದು ಒಂದು ಶಕ್ತ ಉದಾಹರಣೆ. ಯಾವಾಗ ಈ 9 ಜನ ಮೃತಪಟ್ಟರು ಅಂತ ಇಡೀ ಕಾಡ್ಗಿಚ್ಚಿನಂತೆ ಸುದ್ದಿ ಹಬ್ತೋ, ಆಗ ಆ ವಿಷಯವನ್ನು ಯಾವ ರೀತಿ ಹ್ಯಾಂಡಲ್ ಮಾಡಬೇಕು ಅನ್ನೋದು ಕೂಡ ಈ ಘಟನೆ ಒಂದು ಮಾದರಿ. ಸರ್ಕಾರಿ ಆಸ್ಪತ್ರೆಗಳಲ್ಲಿ, ಖಾಸಗಿ ಆಸ್ಪತ್ರೆಗಳಲ್ಲಿ ಎಲ್ಲಂದರೆ ಅಲ್ಲಿ ಗಾಯಗೊಂಡವರು ದಾಖಲಾಗಿದ್ದಾಗ ಅವ್ರನ್ನ ಇಮಿಡಿಯೇಟಾಗಿ ಬಂದು ಅಟೆಂಡ್ ಮಾಡಿ, ಬಹುಶಃ ರಾಜ್ಯದಲ್ಲಿ ಇದೇ ಮೊದಲ ಬಾರಿ ಇರಬೇಕು ಅಂತ ಅನ್ಸುತ್ತೆ, ಅದಷ್ಟು ಜನರ ಮರಣೋತ್ತರ ಪರೀಕ್ಷೆಯನ್ನು ಅಂದರೆ ಪೋಸ್ಟ್ ಮಾರ್ಟಮ್ನ ಮುಗಿಸಿ ಅವರ ವಾರಸುದಾರರಿಗೆ ಪಾರ್ಥಿವ ಶರೀರವನ್ನು ಒಪ್ಪಿಸಲಾಯಿತು. ಅದಾದ ನಂತರ ಮಾರನೇ ದಿವಸ ಬೆಳಗ್ಗೆನೆ, ಅಂದರೆ ಆ ಸಮಯದಲ್ಲೇ ತಕ್ಷಣವೇ ಮೃತಪಟ್ಟಂಥವರಿಗೆ 5-5 ಲಕ್ಷ ದುಡ್ಡನ್ನು ಪರಿಹಾರವನ್ನು ಘೋಷಣೆ ಮಾಡಿದರು ಮತ್ತು ಗಾಯಗೊಂಡವರಿಗೆ 50,000 ರೂಪಾಯಿಗಳನ್ನು ಘೋಷಣೆ ಮಾಡಿದರು. ಅದು ಕೂಡ ಇವತ್ತೇ ಆಗ್ತಕ್ಕಂಥ ವಿಚಾರ ಅಂತೇಳಿ ಭಾಳ ಗಂಭೀರವಾದ ಪ್ರಕರಣ ಅಂತ ಪರಿಗಣಿಸಿ ಈ ರೀತಿ ನಡೆ ಕೈಗೊಂಡಿದ್ದಾರೆ. ಇದರ ಹಿಂದೆ ಇರತಕ್ಕಂಥ ಭಾಳ ದೊಡ್ಡ ಶಕ್ತಿಯ ವಿಚಾರದ ಬಗ್ಗೆ ನಾವು ಮಾತಾಡಲೇಬೇಕಾಗತ್ತೆ. ಅದು ಜಿಲ್ಲೆಗೆ ಹೊಸದಾಗಿ ಬಂದಿರತಕ್ಕಂಥ ಕೃಷ್ಣ ಬೈರೇಗೌಡರ ಬಗ್ಗೆ. ಈ ಮೊದಲೇ ಕೃಷ್ಣ ಬೈರೇಗೌಡರ ಬಗ್ಗೆ ಭಾಳ ಒಳ್ಳೆಯ ಮಾತುಗಳನ್ನು ಇಡೀ ಪಕ್ಷ, ಯಾವ ಪಕ್ಷ ಈ ಪಕ್ಷ ಅನ್ನೋಂಗಿಲ್ಲ, ಎಲ್ಲ ಪಕ್ಷದವರು ಕೂಡ ಕೃಷ್ಣ ಬೈರೇಗೌಡರನ್ನ ಮುಕ್ತವಾಗಿ ಸ್ವಾಗತಿಸಿದ್ದಾರೆ. ಅದಕ್ಕೆ ಪೂರಕವಾಗಂತೆ ಕೃಷ್ಣ ಬೈರೇಗೌಡರು ಕೂಡ ನಡ್ಕೊತಾ ಇದ್ದಾರೆ. ಕೃಷ್ಣ ಬೈರೇಗೌಡರು ಬೆಳಗ್ಗೆನೆ ಹಾಸನಕ್ಕೆ ಎಂಟ್ರಿ ಆಗ್ತಾ ಇದ್ದಂಗೆ ಶಾಂತಿಗ್ರಾಮ ಟೋಲ್ ಹತ್ರ ಇರ್ತಕ್ಕಂಥ ಒಂದು ಸರ್ಕಾರಿ ಶಾಲೆಯಲ್ಲಿ ಮೀಟಿಂಗ್ ತಗೊಂತಾರೆ. DC, SP, MP, MLA, ಆಮೇಲೆ ಅಲ್ಲಿ ಹಿಮ್ಸ್ನ ಆಡಳಿತಾಧಿಕಾರಿಯಾದ ರಾಜಣ್ಣ ಅವರೆಲ್ಲರನ್ನು ಕರೆಸ್ಬಿಟ್ಟು ಏನಾಗಿದೆ ವಸ್ತುಸ್ಥಿತಿ ಅಂತೇಳಿ ಇಮಿಡಿಯೇಟಾಗಿ ಅಲ್ಲಿಗೆ ಬರ್ತಾರೆ, ಅಲ್ಲಿ ಮೀಟಿಂಗ್ ಮಾಡ್ತಾರೆ. ಆ ಮೀಟಿಂಗ್ ಮುಗಿಸಿದ ತಕ್ಷಣ ಸೀದಾ ಮೊಸಳೆ ಹೊಸಳಿಗೆ ಹೋಗ್ತಾರೆ. ಮೊಸಳೆ ಹೊಸಳಿಲಿ ಯಾರ್ಯಾರ ಮನೇಲಿ ಸಾವಾಗಿದೆ ಅವ್ರನ್ನೆಲ್ಲ ಹೋಗಿ ಮಾತಾಡಿ ಸಾಂತ್ವನ ಹೇಳ್ತಾರೆ. ಅಲ್ಲಿಂದ ಬಂದು ಸೀದಾ ಆಸ್ಪತ್ರೆಗೆ ಬಂದು ಗಾಯ ಯಾರ್ಯಾರಿಗಾಗಿದೆ ಅವರಿಗೆಲ್ಲ ಗಾಯಾಳುಗಳನ್ನು ಮಾತಾಡಿಸ್ತಾರೆ. ಆಮೇಲೆ ಬಂದು ಇಮಿಡಿಯೇಟಾಗಿ ಯಾವುದೇ ಎರಡನೇ ಥಾಟಿಗೆ ಅವಕಾಶನೇ ಕೊಡದಂತೆ ಪ್ರೆಸ್ ಮೀಟ್ನ ಕಂಡಕ್ಟ್ ಮಾಡ್ತಾರೆ. ಆ ಪ್ರೆಸ್ ಮೀಟಲ್ಲಿ ನಿರರ್ಗಳವಾಗಿ ಇಡೀ ವಾತಾವರಣ ಏನಾಗಿದೆ, ಹೆಂಗಿದೆ, ಪರಿಸ್ಥಿತಿ ಹೇಗಿದೆ ಅನ್ನೋದನ್ನು ಸುಲಲಿತವಾಗಿ ವಿವರಣೆ ಕೊಡ್ತಾ ಒಂದು ಮಾತನ್ನು ಸ್ಪಷ್ಟವಾಗಿ ಹೇಳ್ತಾರೆ. ಇದು ಆಕಸ್ಮಿಕವಾಗಿ ಆದಂತಹ ಒಂದು ಘಟನೆ, ಇದಕ್ಕೆ ಭಾಳ ನೋವು ಅನುಭವಿಸಿದ್ದೀವಿ, ಇಡೀ ನಾಡು ನೋವು ಅನುಭವಿಸಿದೆ. ಆದರೆ ಯಾವುದೇ ಕಾರಣಕ್ಕೂ ಕೂಡ ಈ ಗಣಪತಿ ವಿಸರ್ಜನೆ ಸಮಯದಲ್ಲಾದಂಥ ಈ ಆಕಸ್ಮಿಕ ಘಟನೆಗೆ, ದೊಡ್ಡ ದುರಂತಕ್ಕೆ ಕೋಮು ವೈಷಮ್ಯದ ಬಣ್ಣವನ್ನು ಬಳಿಯೋದಾದರೆ ಅದಕ್ಕೆ ಭಾಳ ದೊಡ್ಡ ಬೆಲೆಯನ್ನು ತರಬೇಕಾಗತ್ತೆ. ಅದು ಯಾವುದೇ ಶಕ್ತಿಯಾಗಿರಲಿ, ಆ ಶಕ್ತಿಗೆ ನಾವು ಅವಕಾಶ ಮಾಡಿಕೊಡೋದಿಲ್ಲ ಅನ್ನುವ ಸಂದೇಶವನ್ನು ಕೂಡ ಕೊಟ್ಟಿದ್ದಾರೆ. ಭಾಳ ಸೂಕ್ಷ್ಮವಾದಂತಹ ಸಂದರ್ಭದಲ್ಲಿ ನಾವು ಬದುಕ್ತಿರುವಾಗ ಈ ರೀತಿ ಒಂದು ಮೆಚ್ಯೂರ್ಡ್ ಆದಂಥ ಹೇಳಿಕೆ ಕೊಡೋದಕ್ಕೆ ಸುಮ್ಮನೆ ಬಂದು ಆ ರೀತಿ ಹೇಳಿಕೆ ಕೊಡೋಕ್ಕಾಗಲ್ಲ. ಯಾಕೆ ಇಡೀ ಘಟನಾವಳಿ ಗೊತ್ತಿರಬೇಕು. ಆ ಲಾರಿ ಚಾಲಕ ಏಕಾಏಕಿ ಬಂದು ಅದೆಲ್ಲ ಪಾಕಿಸ್ತಾನದಿಂದ ಬಂದು, ನೇಪಾಳದಿಂದ ಬಂದು ಅಥವಾ ಬೇರೆ ಎಲ್ಲಿಂದಲೋ ಬಂದು ಮಾಡಿದಂತಹ ಭಯೋತ್ಪಾದಕ ವಿಚಾರ ಅಲ್ಲ ಇದು. ಇದು ಒಂದು ರಸ್ತೆಯ ಅಪಘಾತ. ಆ ರಸ್ತೆ ಅಪಘಾತದಿಂದ ಆಗಿರತಕ್ಕಂಥ ನೋವು ಕೂಡ ಅಪಾರವಾದ್ದೇ. ಆದರೆ ಅದಕ್ಕಿರುವ ಕಾರಣಕ್ಕೆ ಕೊಟ್ಟಂಥ ರೀತಿ ಇತ್ತಲ್ಲ, ಆ ರೀತಿಯನ್ನು ಯಾವ ರಾಜಕಾರಣಿಯಾದರೂ ಕೂಡ ನೋಡಿ ಕಲಿಬೇಕಾದಂಥದ್ದು. ಒಂದು ಲಾರಿ ಬಂದಿದೆ, ಅವನು ಕೂಡ ಲಾರಿ ಚಾಲಕ ಯಾರೋ, ಅವನು ಕೂಡ ಹಾಸನ ಜಿಲ್ಲೆಯವನೇ, ಕಟ್ಟೆಬೆಳಗುಲಿ ಗ್ರಾಮದವನು, ಭುವನ್ ಅಂತ ಅವನ ಹೆಸರು. ಆ ಭುವನ್ ಅನ್ನೋನು ಕೂಡ ಆ ಘಟನಾ ಸ್ಥಳದಲ್ಲೇ ಆ ಗ್ರಾಮಸ್ಥರಿಂದ ಪೆಟ್ಟು ತಿಂದು ಪೊಲೀಸರಿಂದ ರಕ್ಷಣೆ ಪಡೆದು ಮತ್ತು ಅಲ್ಲಿಂದ ಆಸ್ಪತ್ರೆಗೆ ಬಂದು ಅಡ್ಮಿಟ್ ಆಗಿದ್ದಾನೆ. ಎಲ್ಲ ವಿವರಗಳನ್ನು ಕೂಡ ಕೃಷ್ಣ ಬೈರೇಗೌಡರು ಇಂಚಿಂಚು ಕೂಡ ಕಲೆಕ್ಟ್ ಮಾಡಿ ವಿಷಯ ಈ ರೀತಿ ಇದೆ ಅಂತೇಳಿ ಸಾರ್ವಜನಿಕರಿಗೆ ಘಟನೆ ನಡೆದ 12 ಗಂಟೆಯೊಳಗೆ, 24 ಗಂಟೆ ಅಲ್ಲ, ಕೇವಲ 12 ಗಂಟೆಯೊಳಗೆ ಕಂಪ್ಲೀಟ್ ಪಿಕ್ಚರ್ನ ನಮ್ಮ ಮುಂದೆ ಬಿಚ್ಚಿಡುವಂಥ ಒಬ್ಬ ಶಕ್ತ ಉಸ್ತುವಾರಿ ಮಂತ್ರಿ ಬೇಕಾಗಿತ್ತು. ಆ ಉಸ್ತುವಾರಿ ಮಂತ್ರಿ ನಿಮಗೆ ಸಿಕ್ಕಿದ್ದಾರೆ. ಮುಂದಿನ ದಿನಗಳಲ್ಲಿ ಅವರ ನಡೆ ಹೇಗಿರುತ್ತೆ ಅನ್ನೋದ್ರ ಬಗ್ಗೆ ಕೂಡ ನಮಗೆ ಆಶಾಭಾವನೆ ಇದ್ದೇ ಇದೆ. ಆದರೂ ಈ ದುರಂತದಲ್ಲಿ ಸತ್ತೋದಂಥ ವ್ಯಕ್ತಿಗಳಿದಾರಲ್ಲ, ಅವ್ರ ಬಗ್ಗೆ ನಿಜಕ್ಕೂ ಕೂಡ ಬಹಳ ನೋವಾಗುತ್ತೆ. ಎಲ್ಲರೂ ಕೂಡ 18, 20, 22, 24 ವಯಸ್ಸಿನ ಈ ಯುವಕರುಗಳು ತಮಗೆ ಗೊತ್ತಿಲ್ಲದಂತೆ ತಮ್ಮ ಜೀವವನ್ನು ತೊರೆದು ಹೋಗ್ತಾರೆ ಅಂತಂದರೆ ಯಾರು ತಾನೇ ಸಹಿಸ್ಕೊಳ್ಳೋಕ್ಕಾಗತ್ತೆ? ಅಂತಹ ಒಂದು ದೊಡ್ಡ ಘಟನೆಗೆ ಹಾಸನದ ಮೊಸಳೆ ಹೊಸಳ್ಳಿ ಗ್ರಾಮ ನಮಗೆ ಸಾಕ್ಷಿ ಆಯಿತು. ಇಂಥ ದುರಂತಗಳು ಕಡಿಮೆ ಆಗಲಿ, ರಸ್ತೆ ಸುರಕ್ಷತೆಗೆ ಬೇಕಾದಂತಹ ಸಾಕಷ್ಟು ಮುಂಜಾಗ್ರತಾ ಕ್ರಮಗಳನ್ನು ಕೈಗೊಳ್ಳಲಿ. ಇದರಲ್ಲಿ ದೊಡ್ಡ ವೈಫಲ್ಯ ಕಾಣಿಸ್ತಾ ಇರೋದೇನು ಅಂತಂದರೆ ಪೊಲೀಸ್ ಇಲಾಖೆಯದ್ದು. ಪ್ರತಿಯೊಂದು ಸಣ್ಣ ಗಲ್ಲಿಯಲ್ಲಿ ಗಣಪತಿ ಇಡಬೇಕಾದ್ರೂ ಕೂಡ ಪೊಲೀಸ್ ಇಲಾಖೆ ಇನ್ನೂ ಅನುಮತಿಯನ್ನು ಎಲ್ಲರೂ ತಗೋತಾರೆ. ಮೊಸಳೆ ಹೊಸಳ್ಳಿ ಗ್ರಾಮದಲ್ಲೂ ಕೂಡ ಅವರು ತಗೊಂಡಿದ್ದಾರೆ. ಇನ್ನು ಕೇವಲ ಇನ್ನೊಂದು 5 ನಿಮಿಷ ಆಗಿದ್ರೆ ಅವರು ಪಾಸಾಗಿ ಹೋಗ್ತಿದ್ರು, ಲಾರಿ ಎಲ್ಲಿ ಹೋಗ್ತಿತ್ತು ಗೊತ್ತಿಲ್ಲ ಇದೆಲ್ಲ. ಆದರೆ ಆ ಥರದೊಂದು ಮೆರವಣಿಗೆ ಆಗ್ತಾ ಇದೆ, ಸಾಕಷ್ಟು ಒಂದು 200-300 ಜನ ಮೆರವಣಿಗೆಯಲ್ಲಿ ಹೋಗ್ತಾ ಇದ್ದಾರೆ ಅಂತಂದಾಗ ಆ ಹೈವೇಯಲ್ಲಿ ಬ್ಯಾರಿಕೇಡ್ ಹಾಕಿ ಒಂದು ನಿಯಂತ್ರಣ, ವೇಗ ನಿಯಂತ್ರಣ ಅಳವಡಿಸ್ತಕ್ಕಂಥ ಯಾವುದೇ ಮುಂಜಾಗ್ರತಾ ಕ್ರಮವನ್ನು ಕೈಗೊಳ್ಳದೇ ಇರತಕ್ಕಂಥ ಈ ಪೊಲೀಸ್ ಅವ್ಯವಸ್ಥೆ ಇದೆಯಲ್ಲ, ಇದರ ಬಗ್ಗೆ ಖಂಡಿತವಾಗಿಯೂ ಮಾತಾಡಬೇಕು. ಹಾಸನದಲ್ಲಂತೂ ಟ್ರಾಫಿಕ್ ಸಮಸ್ಯೆಯಿಂದ ಹಿಡಿದು ಈ ಪೊಲೀಸ್ ಅವ್ಯವಸ್ಥೆಯ ಬಗ್ಗೆ ದೊಡ್ಡ ಕತೆಗಳೇ ಇದ್ದಾವೆ. ಒಂದು ಸಣ್ಣ ವಿಚಾರನೂ ಕೂಡ ಕಡೆಗಣಿಸಬಾರ್ದು ಅನ್ನೋದಕ್ಕೆ ಸಣ್ಣ ವಿಚಾರ, ಒಂದೆರಡು ಬ್ಯಾರಿಕೇಡ್ ಮೊಸಳೆ ಹೊಸಳ್ಳಿ ಆ ಭಾಗದ ಆ ಕಡೆ ಮತ್ತು ಈ ಕಡೆಗೆ ಒಂದೆರಡು ಬ್ಯಾರಿಕೇಡ್ ಇಟ್ಟು ಸ್ಲೋ ಮಾಡಿದ್ರೆ ಸಾಕಾಗಿತ್ತು. ಅಷ್ಟು ವೇಗದಲ್ಲಿ ಆ ಟ್ಯಾಂಕರ್ ಬರೋದಕ್ಕೆ ಸಾಧ್ಯವೇ ಇರ್ತಿತ್ತಿಲ್ಲ. ಆದರೆ ಈ ಪೊಲೀಸ್ ಅವರ ವೈಫಲ್ಯದಿಂದಾಗಿ ಇಷ್ಟು ದೊಡ್ಡ ಘಟನೆ ನಡೆದೋಗಿದೆ. ಇದಕ್ಕೆ ಅವರು ಹೊಣೆಗಾರರಾಗಲೇಬೇಕಲ್ವಾ? ಇದರ ಬಗ್ಗೆ ಮುಂದೆ ಯಾವ ರೀತಿ ಕ್ರಮ ಕೈಗೊಳ್ತಾರೆ ಅನ್ನೋದನ್ನು ನೋಡೋಣಂತೆ. ಇಲ್ಲಿಗೆ ಸದ್ಯಕ್ಕೆ ಈ ಅಪ್ಡೇಟ್ ಮುಗಿಯುತ್ತೆ. ನಮಸ್ಕಾರ.
ಜೇನುಗಿರಿ ಇದು ನಿಮ್ಮ ದನಿ.